ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲೋ ಒಂದು ಕಡೆ ನಮಗೆ ಒಂದು ಬೇಜಾರಿನ ಸಂಗತಿ ಅಂತ ನಾನಾದರೂ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾರೂ ಕೂಡ ಈಗ
ಅಲ್ಲಲ್ಲ, ಸೋಮವಾರ ಲೇಟ್. ಈಗ ನಮ್ಮ ಯುವರಾಜ್ ಅವರಿಗೆ ಏನೋ ಆರೋಗ್ಯ ಕಡಿಮೆ ಆಯ್ತು, ನಮ್ಮಲ್ಲಿ ಚಳವಳಿ ಕೂತ್ಬಿಟ್ಟಾರಂತೆ ಎಲ್ಲಿ ಹಾಸ್ಪಿಟಲ್, ನಿಮ್ಮ ಹಾಸ್ಪಿಟ್ಲ್ ಮುಂದೆ. ಈಗ ನಾನು ಹೋಗ್ತಾ ಇದ್ದೀನಿ. ಈಗ ನಮ್ಮ ಟಿವಿಯವರೆಲ್ಲ ಬಂದವರಂತೆ, ನನ್ನೇ ಕಾಯ್ತಿದ್ರಂತೆ. ಈಗ ನಾನು ಇನ್ನು ಅಲ್ಲಿ 10 ನಿಮಿಷಕ್ಕೆ ಹೋಗಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ಸಮುದಾಯ ಆರೋಗ್ಯ ಕೇಂದ್ರದ ಕರ್ಮಕಾಂಡ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿಯಲ್ಲಿ ಒಂದು ಸಾರ್ವಜನಿಕರ ಹಾಸ್ಪಿಟ್ಲ್ ಇದೆ. ಅಲ್ಲಿ ಏನೋ ಒಂದು ಇದಿದೆ ನಡೆದಿದೆ. ಇಲ್ಲಿ ಸಾರ್ವಜನಿಕರಿದ್ದಾರೆ, ಅದೇನು ಕೇಳಂತ ಕೇಳೋಣ ಒಂದ್ಸಲ. ಹೇಳಿ.
ಈ ದಿನ ವಿಪರ್ಯಾಸ ಏನು ಅಂತ ಅಂದ್ರೆ, ಶ್ರವಣಬೆಳಗೊಳ ವಿಶ್ವವಿಖ್ಯಾತ ಬಾಹುಬಲಿ ನೆಲೆಸಿರ್ತಕ್ಕಂಥ ಒಂದು ಪುಣ್ಯ ಸ್ಥಳ.
ಜೋರಾಗಿ.
ಈ
ಜೋರಾಗಿ ಮಾತಾಡಬೇಕು.
ಸ್ಥಳಕ್ಕೆ ಈ ಸಮುದಾಯ ಆರೋಗ್ಯ ಕೇಂದ್ರ ಒಂದು ಈ ಹೋಬಳಿಯ ಹೆಡ್ ಕ್ವಾರ್ಟರು. ಇಲ್ಲಿಗೆ ದಿನನಿತ್ಯ ನೂರಾರು ರೋಗಿಗಳು ಬರ್ತಕ್ಕಂಥ ಒಂದು ಸಮುದಾಯ ಆರೋಗ್ಯ ಕೇಂದ್ರ. ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ವೈದ್ಯಾಧಿಕಾರಿಗಳು ಒಬ್ಬರೇ ಇರ್ತಕ್ಕಂಥದ್ದು ನಮಗೆ ಒಂದು ದುಃಖಕರ ವಿಚಾರ ಅಂತ ನಾನಾದ್ರೂ ಭಾವಿಸ್ತೀನಿ. ಈಗ ಆ ಆರೋಗ್ಯ ಅಧಿಕಾರಿಗಳು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ದಿನನಿತ್ಯ ಬರ್ತಕ್ಕಂಥ 200-300 ಜನ ರೋಗಿಗಳನ್ನ ಇಲ್ಲಿ ಅವ್ರಿಗೆ ಗುಣಪಡಿಸಕ್ಕೆ ಒಬ್ರು ಕೂಡ ವೈದ್ಯಾಧಿಕಾರಿಗಳು ಇಲ್ಲ. ಈ ಕೂಡಲೇ ಎಚ್ಚೆತ್ತಿ ಡಿಸ್ಟಿಕ್ ಆಫೀಸರು ಹಾಗೂ ಹೆಲ್ತ್ ತಾಲೂಕು ಆರೋಗ್ಯ ಅಧಿಕಾರಿಗಳು ಈ ಕೂಡಲೇ ಇಲ್ಲಿಗೆ ಆರೋಗ್ಯ ಅಧಿಕಾರಿಗಳನ್ನ ನಿಯೋಜನೆ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಹಾಗೂ ಈ ಸುತ್ತಮುತ್ತಲ ಎಲ್ಲ ಸಾರ್ವಜನಿಕ ಪರವಾಗಿ ಒಕ್ಕೊರಲಿನಿಂದ ಕೇಳ್ಕೊತಾ ಇದೀವಿ. ದಯವಿಟ್ಟು ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರು ಸಂತೆಬಾಚಹಳ್ಳಿ ಹೋಬಳಿ, ಬಿಂಡಗನಹಳ್ಳಿ ಹೋಬಳಿ, ಶ್ರವಣಬೆಳಗೊಳ ಹೋಬಳಿ ಸುತ್ತಮುತ್ತಲ ಜನ ಇಲ್ಲಿಗೆ ಬರ್ತಕ್ಕಂಥದ್ದು ದಿನನಿತ್ಯ 200-300ರಿಂದ ಹೆಚ್ಚು ರೋಗಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಒಬ್ಬರೇ ವೈದ್ಯಾಧಿಕಾರಿಗಳು ಇರೋದ್ರಿಂದ ದಯವಿಟ್ಟು ಈ ಕೂಡಲೇ ಈ ತತ್ಕ್ಷಣದಿಂದ ಡಿಸ್ಟಿಕ್ ಆಫೀಸರ್ ಅವರು ಇಲ್ಲಿಗೆ ಒಂದು ಆರೋಗ್ಯ ಅಧಿಕಾರಿಗಳನ್ನ ನೇಮಕ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಆ ನೇಮಕ ಮಾಡದೇ ಇದ್ರೆ ಅನಿರ್ದಿಷ್ಟಾವಧಿ ಹೋರಾಟವನ್ನ ಮಾಡ್ತೀವಿ ಅಂತ ಈ ಮಾಧ್ಯಮದ ಸನ್ಮಿತ್ರರ ಮೂಲಕ ನಿಮ್ಗೆ ತಿಳಿಪಡಿಸ್ತಾ ಇದ್ದೀನಿ.
ಇದು ಸಮಸ್ಯೆ ಎಷ್ಟು ದಿವಸದಿಂದ ನಡೀತಾ ಇದೆ?
ಈ ಸಮಸ್ಯೆ ವೈದ್ಯರಿಲ್ಲದರ ಸಮಸ್ಯೆ ಎಷ್ಟು ದಿವಸದಿಂದ ನಡೀತಾ ಇದೆ?
ಒಂದು
ಒಂದು ವರ್ಷದಿಂದ ಒಂದು ವರ್ಷದಿಂದ ಯಾರೂ ಗಮನ ಹರಿಸಿ ಈ ಕಡೆ ಇಲ್ಲ.
ವರ್ಷದಿಂದ ಒಬ್ಬರೇ ಡಾಕ್ಟ್ರು, ಯಾರು ಡಾಕ್ಟರ್ ಇಲ್ಲ, ಒಬ್ಬರೇ ಡಾಕ್ಟ್ರು. ಸಂಜೆ ಟೈಮ್ ಬಂದ್ರೆ ಇಲ್ಲಿ ಯಾರು ಕೂಡ ಡಾಕ್ಟರ್ ಇಲ್ಲ. ಯುವರಾಜ್ ಅಂತ ಒಬ್ರು ಇದ್ದಾರೆ ವೈದ್ಯಾಧಿಕಾರಿಗಳು, ಅವ್ರನ್ನ ಬಿಟ್ರೆ ಇಲ್ಲಿ ಮಾಮೂಲಿ ದಿನನಿತ್ಯ ನೋಡ್ತಕ್ಕಂಥ ವೈದ್ಯಾಧಿಕಾರಿಗಳು ಯಾರು ಲಭ್ಯ ಇರೋದಿಲ್ಲ. ಇದ್ರ ಬಗ್ಗೆ ಕೂಡ್ಲೆ ತಕ್ಷಣದಿಂದಲೇ ನಮ್ಮ ಡಿಸ್ಟಿಕ್ ಆಫೀಸರ್ ಅವರು ಗಮನ ಹರಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಇದು ಹೋಬಳಿ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ, ಈ ಆಸ್ಪತ್ರೆ ಸಮುದಾಯ ಆರೋಗ್ಯ ಕೇಂದ್ರ ಆಗಿರೋದ್ರಿಂದ ಇಲ್ಲಿಗೆ ಪ್ರಸ್ತುತಿ ಮತ್ತು ಸ್ತ್ರೀರೋಗ ತಜ್ಞರು ಬೇಕಾಗಿದೆ. ಹಾಗೂ ಮತ್ತೆ ಇನ್ನು ದಿನನಿತ್ಯ ನೋಡ್ತಕ್ಕಂಥ ಆರೋಗ್ಯ ಅಧಿಕಾರಿಗಳು ಬೇಕಾಗಿರೋದ್ರಿಂದ ತಕ್ಷಣದಿಂದ ಅವ್ರನ್ನ ನಿಯೋಜನೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಸುಮಾರು ವರ್ಷಗಳಿಂದ ಒಬ್ಬರೇ ಡಾಕ್ಟರ್, ಅವರಿಗೂ ಅನಾರೋಗ್ಯ ಸಮಸ್ಯೆ. ಸುಮಾರು ತಿಂಗಳಿಂದ ಡಿಎಚ್ಒ ಮತ್ತು ಆಡಳಿತ ವರ್ಗಕ್ಕೆ ಗಮನಕ್ಕೆ ತಂದು ಪ್ರಯೋಜನ ಇಲ್ಲ. ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳನ್ನ ವಿಚಾರಿಸೋರು ಇಲ್ಲ.
ನೋಡ್ರಿ, ಇದು ದೊಡ್ಡ ಖಂಡನೀಯ. ಯಾಕೆಂದ್ರೆ ಇವತ್ತು ಸ್ವಾಮಿಗಳ ಕ್ಷೇತ್ರ ಏಷ್ಯಾಖಂಡದಲ್ಲೇ ಒಂದದು ಇದು ಸ್ವರ್ಣಪ್ಪನ ದೇವಸ್ಥಾನ. ಅಂಥದ್ರಲ್ಲಿ ಇವತ್ತು ಇಡೀ ದೇಶ ವಿದೇಶದಿಂದ ಬರುವಂಥ ಇಲ್ಲಿ ಒಂದು ಜನ ಸರ್ಕಾರಿ ಆಸ್ಪತ್ರೆ ಇದೆ. ಈಗ ಇಲ್ಲಿ ಕಾರ್ಯಕರ್ತರು ಹೇಳ್ತಿದ್ದಾರೆ, ಇಲ್ಲಿ ಜನ ಹೇಳ್ತಿದ್ದಾರೆ, ಒಂದು ವರ್ಷದಿಂದ ಒಬ್ಬರು ಬಿಟ್ಟರೆ ಡಾಕ್ಟ್ರ್ ಹಾಕಿಲ್ಲ ಅಂದ್ರೆ ಇದು ಖಂಡನೀಯ, ಇದು ನಾಚಿಕಾಬೇಕು ಸರ್ಕಾರಕ್ಕೆ. ಇದು ಈಗ ನಾವು ದಿನೇಶ್ ಗುಂಡೂರಾವ್ ಹೇಳ್ತಾ ಇದೀವಿ, ಅಪ್ಪರ ಗೌರವ ಇತ್ತು ಅಂದ್ರೆ ತಕ್ಷಣಕ್ಕೆ ನಿಮ್ಮ DHನ ಅಮಾನತ್ ಮಾಡ್ಬೇಕು. ಯಾಕೆ ಅಮಾನತ್ ಮಾಡ್ಬೇಕು ಅಂತ ಒಂದು ವರ್ಷದಿಂದ ಹೇಳಿದ್ದಾರೆ. ಒಬ್ರೊಬ್ರು ಡಾಕ್ಟ್ರು ಕೊಟ್ಟು ಹಾಕ್ತಾನೆ ಈಗ ಹೇಳ್ತಾರೆ. ಈಗ ಹೇಳಿದ್ರು ಇಲ್ಲಿ ರೈತರುಗಳೆಲ್ಲ ಏನು ಹೇಳಿದ್ರು, ಒಂದು ದಿವಸಕ್ಕೆ 300-400 ಜನ ರೋಗಿಗಳು ಬರ್ತಿದ್ದಾರೆ. ಅಂಥ ಆಸ್ಪತ್ರೆ ಇವತ್ತು ಒಬ್ಬರೇ ಡಾಕ್ಟ್ರು. ಅದರಲ್ಲಿ ಇವತ್ತು ದುರಂಕಾರ ಏನು ಹೇಳಿ, ಇವತ್ತು ಒಂದು ದುರಂತ. ಈ ಡಾಕ್ಟ್ರ್ ಏನಿದ್ದಾರೆ ನಮ್ಮ ಯುವರಾಜ್ ಅಂತ, ಪಾಪ ಅವರೊಬ್ಬರು ನೋಡ್ತವ್ರು ಇವತ್ತು ಆರೋಗ್ಯ, ಅವ್ರಿಗೂ ಸದಾ ಆರೋಗ್ಯ ಇಲ್ಲ, ಅವ್ರಿಗೂ ಸಹ ಆರೋಗ್ಯ ಇಲ್ದಲ್ಲಿ ಇವತ್ತು ಅವರು ಸತ ಇವತ್ತು ಹಾಸಿಗೆ ಹಿಡ್ದಿದ್ದಾರೆ ಅಂದ್ರೆ ಹೇಳ್ತೀನಪ್ಪ, ಅವ್ರನ್ನೇ ಹಿಡ್ದಿದ್ದಾರೆ ಅಂತಂದ್ರೆ ನಾವು DHಗೆ ಹೇಳ್ತೀವಿ, ಎಚ್ಚರಿಕೆ ಆಗ್ಬೇಕು ನೀವು.
ಯುವರಾಜ್, ನಿಮ್ಮ ಮೀಡಿಯಾ ಮುಖಾಂತರ ಅವ್ರನ್ನೂ ಕೂಡ ತೋರ್ಸಕಂತ ಕೆಲಸ ಮಾಡ್ತೀವಿ.
ಒಬ್ಬ ರಾಜ್ಯ ಅಧ್ಯಕ್ಷರು ಕರೆ ಕೊಡ್ತಾ ಇದ್ದೀನಿ, ತಕ್ಷಣಕ್ಕೆ ನಾಳೆನೇ ಇವತ್ತು ಡಾಕ್ಟರ್ ನೇಮಕ ಮಾಡಬೇಕು. ಇಲ್ಲೇನಾರು ಅನಾಹುತ ಆಯ್ತು ಅಂದ್ರೆ DH ಹೊಣೆಗಾರ ಆಗ್ತಾರೆ. ಈಗ ಸರ್ಕಾರ ಕೇಳ್ತಾ ಇದ್ದೀನಿ, ಏನು ನಮ್ಮ ಆರೋಗ್ಯ ಮಂತ್ರಿ ಇದ್ದೀರಿ ಗುಂಡೂರಾವ್ ಅವರೇ, ಭಾರಿ ಚೆನ್ನಾಗಿ ಹೇಳಿದಿರಿ. ಯಾಕೆಂದ್ರೆ ಡೆಂಗಿ ಬರ್ತಿದೆ, ಎಲ್ಲರೂ ಪ್ರೈವೇಟ್ಗೆ ಹೋಗ್ಬೇಡಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿಂತಿ. ಎಲ್ಲಿ ನಿಮ್ಮ ಹಾಸ್ಪಿಟ್ಲ್ ಕತೆಗೆ ನೋಡ್ತಾ ಇದ್ದೀರಿ, ಇಲ್ಲಿ ಬಂದು ನೋಡಿ. ಈಗ ನಾವೀಗ
ಇಲ್ಲಿ ಜನಪ್ರತಿನಿಧಿಗಳಿಗೆ ಯಾರಿಗೂ ಗಮನಕ್ಕೆ ಬಂದಿಲ್ವಾ ಇದು?
ಇರ್ಬೋದ್ರೆ ಜನಪ್ರತಿನಿಧಿಗಳು ಇರ್ಬೋದು, ಯಾರೇ ಇರ್ಬೋದು, ಇದೆಲ್ಲ ಆಟ ಆಡಂಗಿಲ್ಲ. ಯಾಕೆಂದ್ರೆ ಡೆಂಗಿ ಬಂದಿದೆ, ಒಂದು ದೊಡ್ಡ ಆಸ್ಪತ್ರೆಗೆ ಬರೀ ಒಬ್ಬೇ ಡಾಕ್ಟರ್ ಬೇಕಾ? ಜನಪ್ರತಿನಿಧಿಗಳಿಗೂ ದೂರ ಹೇಳಿದಾರಂತ ಅವರು ಎಚ್ಚರಿಕೆ ಮಾಡ್ಬೇಕಾಯ್ತು. ಇವತ್ತು ಅಧಿವೇಶನದಲ್ಲಿ ಇದ್ದಾರೆ, ಒಪ್ಕೋತೀವಿ. ತಕ್ಷಣಕ್ಕೆ ಇವತ್ತು ಜನಪ್ರತಿನಿಧಿ ಇದ್ರ ಬಗ್ಗೆ ಕಾಲೇಜು ವಯಸ್ಸು ಕಡಿಮೆ ಇರೋ ಒಂದು 10 ಜನ ಡಾಕ್ಟರ್ನ ಇಲ್ಲಿ ನೇಮಕ ಮಾಡ್ಬೇಕು. 10 ಜನ ಇದೇನಾರ ಇನ್ನೊಂದು 3 ದಿವಸ ಮಾಡಲಿಲ್ಲ ಅಂದ್ರೆ ಇಲ್ಲಿ ನಡೆಯೋ ಒಂದು ದೊಡ್ಡ ಹೋರಾಟನ ಸ್ಟಾರ್ಟ್ ಆಗುತ್ತೆ. ಇವತ್ತ ಕರೆ ಕೊಡ್ತಾ ಇದ್ದೀನಿ, DH ಹತ್ರ ಈಗಲೂ ಮಾತಾಡ್ತೀನಿ, ತಕ್ಷಣಕ್ಕೆ ಡಾಕ್ಟರ್ ಹಾಕ್ಬೇಕು. ಯಾಕೆಂದ್ರೆ ಒಂದು ವರ್ಷದಿಂದ ಕೇಳ್ಕೊಂಡು ಹಾಕಿಲ್ಲ ಅಂದ್ರೆ ಇವತ್ತು ಗುಂಡೂರಾವ್ರಿಗೂ ಹೇಳ್ತಾ ಇದೀವಿ, ನಮ್ಮ ಯಾರು ಆರೋಗ್ಯ ಮಂತ್ರಿಗೂ ತಕ್ಷಣಕ್ಕೆ. ಯಾಕೆಂದ್ರೆ ಇದು ದೊಡ್ಡ ಒಂದು ಕ್ಷೇತ್ರ, ಶ್ರವಣಬೆಳಗೊಳ ಕ್ಷೇತ್ರ ಇದು. ಸಹ ವಿದೇಶದಿಂದ ದೇಶದಿಂದ ಬರುವಂತ ಜನ ಇಲ್ಲೇ ಹಾಸ್ಪಿಟಲ್ ಇವತ್ತು ಡಾಕ್ಟರ್ ಇಲ್ಲ ಅಂದ್ರೆ ಇದು ದೊಡ್ಡ ಒಂದು ಸರ್ಕಾರಕ್ಕೂ ಕೆಟ್ಟ ಹೆಸರು, DHಗೂ ಕೆಟ್ಟ ಹೆಸರು. ತಕ್ಷಣಕ್ಕೆ ಡಾಕ್ಟರ್ ಮಾಡೋಕು, ಇಲ್ಲ ಅಂದ್ರೆ ಇಲ್ಲಿ ಉಗ್ರ ಹೋರಾಟನ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತೀವಿ.
ಈ ಸಮಯದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು, ರೈತ ಸಂಘಟನೆ ಪ್ರತಿಭಟನೆ ಮಾಡಿದ್ರು. ಈ ಮೂಲಕ ಸರ್ಕಾರಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಅಧ್ಯಕ್ಷರು ಅರಳಾಪುರ ಮಂಜೇಗೌಡರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಚಾರ ವಾಹಿನಿ ಕಾರ್ಯ ಅಧ್ಯಕ್ಷರು ಹುಲಿಕೆರೆ ಶಂಕರೇಗೌಡರು, ಹಾಸನ ಜಿಲ್ಲೆ ಅಧ್ಯಕ್ಷರು ಮೀಸೆ ಮಂಜೇಗೌಡ, ಹಾಸನ ಜಿಲ್ಲೆ ಗೌರವಾಧ್ಯಕ್ಷ ಪ್ರಕಾಶ್, ತಾಲೂಕು ಉಪಾಧ್ಯಕ್ಷ ಸ್ವಾಮಿಗಳ ಹೋಬಳಿ ಅಧ್ಯಕ್ಷ ವಾಸು ಮತ್ತಿತರರು ಭಾಗಿಯಾಗಿದ್ದರು. ಈ ಸಮಯದಲ್ಲಿ ಹಾಸನ ಡಿಎಚ್ಒ ಹಾಗೂ ಸರ್ಕಾರಕ್ಕೆ ಮುಂದಾಗುವ ಅನಾಹುತಕ್ಕೆ ಇವರೇ ಕಾರಣ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ವರದಿಗಾರ ಹುಲಿಕೆರೆ ಶಂಕರೇಗೌಡ, ಚನ್ನರಾಯಪಟ್ಟಣ.
ನಾವೇನೀಗ ನೀವು ಮುಂದೆ ಪ್ರತಿಭಟನೆ ಮಾಡ್ದೋ, ಇದ್ದೊಬ್ಬ ವೈದ್ಯರು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥದ್ದು ನೀವೇ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀರಾ. ಈ ಕೂಡಲೇ ತಕ್ಷಣದಿಂದಲೇ ವೈದ್ಯರನ್ನ ನಿಯೋಜನೆ ಮಾಡಲಿಲ್ಲ ಅಂದ್ರೆ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಅಂತ ನಾವು ಮುಷ್ಕರ ಮಾಡ್ತೀವಿ ಅಂತಕ್ಕಂಥದ್ದು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಈಗ ತಕ್ಷಣದಿಂದಲೇ 5ರಿಂದ 6 ಜನನ್ನ ವೈದ್ಯರನ್ನ ಇಲ್ಲಿಗೆ ನಿಯೋಜನೆ ಮಾಡಬೇಕು. ಯಾಕೆ ಅಂತ ಅಂದ್ರೆ ಜನಸಂದಣಿ ಇರೋದ್ರಿಂದ, ಇಲ್ಲಿ ಅಷ್ಟು ಒತ್ತಡ ಇರೋದ್ರಿಂದ ಈ ಕೂಡಲೇ ವೈದ್ಯಾಧಿಕಾರಿಗಳನ್ನ ನಿಯೋಜನೆ ಮಾಡಬೇಕು. ಈಗ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಯುವರಾಸರು ಕೂಡ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಈಗ ಬಂದಂತ ವೈದ್ಯ ರೋಗಿಗಳಿಗೆ ಯಾರು ಕೂಡ ವೈದ್ಯರೇ ಇಲ್ಲದಂತ ಪರಿಸ್ಥಿತಿನ ನೀವು ನೋಡಿದ್ರಿ ಕಣ್ಣಾರೆ. ಇದ್ರ ಬಗ್ಗೆನ DHO ಅವರೇ ಉತ್ತರ ಕೊಡಬೇಕು ಜನಗಳಿಗೆ.
ಈಗ ಅವರು ಇರೋರು ಒಬ್ರು ಡಾಕ್ಟ್ರು, ಅವ್ರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ ನೋಡೋಣ ಒಂದು ಸ್ವಲ್ಪ.
ಸಮಸ್ಯೆ ಏನಿಲ್ಲ, ಕಳೆದ ಒಂದು 5-6 ದಿವಸದಿಂದ ಸತತವಾಗಿ ರೋಗಿಗಳನ್ನ ತಪಾಸಣೆ ಮತ್ತು ಇಂತಹ ಸಮಯದಲ್ಲಿ ಕಂಟಿನ್ಯೂಸ್ 24/7 ಸೇವೆ ಕೊಟ್ಟಿದ್ದರಿಂದ ಒಂದು ಸ್ವಲ್ಪ ನನಗೂ ಕೂಡ ಕೇವಲ ಒಬ್ಬನೇ ವೈದ್ಯರು ಇವೆಲ್ಲ.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಕಳೆದ 15 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಒಬ್ಬರೇನಾ?
ಒಬ್ಬರೇ ಡಾಕ್ಟ್ರು.
ಹಾಂ ಹಾಂ
ಅದೇ ಬರ್ತಾರೆ ಆಗಾಗ್ಗೆ, ಕೆಲವರು ಟ್ರಾನ್ಸ್ಫರ್ ವರ್ಗಾವಣೆ ಮಾಡಿಸ್ಕೊಂಡು ಹೋಗ್ತಾರೆ, ಕೆಲವರು ವಾಲಂಟಿಯರ್ ರಿಸೈನ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಸೊ ಇಂಥದ್ದೆಲ್ಲ ಸನ್ನಿವೇಶದಲ್ಲಿ ಇತ್ತೀಚೆಗೆ ಕಳೆದ 8 ದಿವಸದಿಂದ ನಾನು ಒಬ್ಬನೇ ಇದು ಕರ್ತವ್ಯ ನಿರ್ವಹಿಸ್ತಿದ್ದರಿಂದ ನನ್ನ ಆರೋಗ್ಯನೂ ಕೂಡ ಒಂದು ರೀತಿಯ
ಇತ್ತೀಚೆಗೆ ಒಬ್ಬರೇ ನೀವು ಮಾಡ್ತಾ ಇರೋದು? ಹಾಂ.
ಅನಾರೋಗ್ಯಕ್ಕೆ ಒಳಗಾಗಿ.
ಹ್ಞೂ.
ಸೊ ಯಾಕೆ ಅಂತಂದರೆ ಇಲ್ಲಿ ಶ್ರವಣಬೆಳಗೊಳ ಅಂತಂದರೆ ಇದು ಅಂತಾರಾಷ್ಟ್ರೀಯ ಐತಿಹಾಸಿಕ ಯಾತ್ರಾ ಸ್ಥಳ ಇದು.
ಹೌದು
ಸೊ ಹಲವಾರು ಜನ ಯಾತ್ರಿಕರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ರೋಗಿಗಳು ಇರ್ತಾರೆ.
ಹೌದು ಹೌದು.
ಅದ್ರ ಜೊತೆಗೆ ಸಂತೆಬಾಚಳ್ಳಿ ಹೋಬಳಿ, KR ಪೇಟೆ, ಇದು ಕಿಕ್ಕೇರಿ ಹೋಬಳಿ ರೋಗಿಗಳು ಮತ್ತು ನಮ್ಮ ಬಿಂಡಿಗನವಿಲೆ ಹೋಬಳಿ ರೋಗಿಗಳು ಮತ್ತು ನಮ್ಮ ಶ್ರವಣಬೆಳಗೊಳ ಹೋಬಳಿ.
ಹ್ಞೂ.
ಸೊ ಇದೆಲ್ಲ ಜನರ ರೋಗಿಗಳ ಒತ್ತಡ ಜಾಸ್ತಿ. ಕೇವಲ ಒಬ್ಬನೇ ಒಬ್ಬ ವೈದ್ಯ ನಿರ್ವಹಣೆ ಮಾಡೋದು ಭಾಳ ಕಷ್ಟ ಸಾಧ್ಯ ಆಗಿರೋದ್ರಿಂದ ಸೊ ನನ್ನ ಆರೋಗ್ಯನೂ ಕೂಡ ಒಂದು ಸ್ವಲ್ಪ ಬಿಗಡಾಯಿಸಿ ನಾನು ಬೆಳಿಗ್ಗೆ ಮಧ್ಯಾಹ್ನ ತನಕ ಪೇಷಂಟ್ ನೋಡಿದೆ. ಆಮೇಲೆ ಆಗಲಿಲ್ಲ ಮಧ್ಯಾಹ್ನ ಮೇಲೆ. ಆಮೇಲೆ ಬಂದೆ.
ನೀವು
ಆಮೇಲೆ ಮೇಲಧಿಕಾರಿಗಳಿಗೆ ಹಲವಾರು ಬಾರಿ ಕೊಟ್ಟಿದ್ದೀವಿ ಮನವಿ ಎಲ್ಲನೂ. ಅವ್ರಿಗೆ ಲೆಟರ್ ಕರಸ್ಪಾಂಡೆನ್ಸ್ ಮಾಡಿದ್ದೀವಿ, ನೀವು ಒಬ್ಬರೇ ವೈದ್ಯರಿರೋದ್ರಿಂದ.
ಹಾಂ ಹಾಂ.
ಸೊ ಅದು ಯಾವುದೋ ಒಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಮಾಡಿಕೊಡಿ ಅಂತ ಮಾಡಿದ್ದೀವಿ. ಸೊ ಅದರಿಂದ ಹಲವಾರು ಬಾರಿ
ಎಷ್ಟು ದಿವಸ ಆಯಿತು ಅವರು ಇದು ಮಾಡಿ ಮೇಲಧಿಕಾರಿ?
ಈಗ ಮೊನ್ನೆ ಹಲವು ಕಳೆದ ಅಲೆ 6 ತಿಂಗಳಿಂದಲೂ ಮಾಡ್ಕೊಂಡು ಬರ್ತಾ ಇದ್ವಿ ಇದನ್ನೆಲ್ಲ.
ಹೌದು.
ಸೊ ಹಿಂಗೆ ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರ ಆಗಿರೋದ್ರಿಂದ ನಮಗೆ ಕೇವಲ ಬರೀ ರೋಗಿಗಳನ್ನ ನೋಡಿ ತಪಾಸಣೆ ಮಾಡೋದಿರೋದಿಲ್ಲ. ಕೇವಲ ನನಗೆ ಆಡಳಿತಾತ್ಮಕವಾದ ಒಂದು ಹುದ್ದೆ ಆಗಿರೋದ್ರಿಂದ ಆಡಳಿತ ನೋಡ್ಕೋಬೇಕು. ಸೊ ಸಾರ್ವಜನಿಕ ಆರೋಗ್ಯವನ್ನು ನೋಡ್ಕೋಬೇಕು ಇಲ್ಲಿ. ಸೊ ಅದ್ರ ಜೊತೆಗೆ ಇಲ್ಲಿ ಶ್ರವಣಬೆಳಗೊಳ ಅಂತಂದರೆ ಇದು ಶಿಷ್ಟಾಚಾರ ಪಾಲನೆ ಜಾಸ್ತಿ ಇರುತ್ತೆ. ಇದರಲ್ಲಿ ಹಲವಾರು ಕೇಂದ್ರೀಯ ಯೂನಿಯನ್ ಮಿನಿಸ್ಟರ್ಸ್ ಬರ್ತಾರೆ, ಆಮೇಲೆ ಸುಪ್ರೀಂ ಕೋರ್ಟ್ ಜಡ್ಜಸ್ ಬರ್ತಾರೆ, ಹೈಕೋರ್ಟ್ ಜಡ್ಜಸ್ ಬರ್ತಾರೆ, ರಾಜ್ಯ ಮತ್ತು ಕೇಂದ್ರ ಸಚಿವರು ಬರ್ತಾರೆ. ಸೊ ಎಲ್ಲ ಪ್ರೋಟೋಕಾಲ್ನ ಫಾಲೋ ಮಾಡಬೇಕಾಗುತ್ತೆ. ಇದರಿಂದ ಕೇವಲ ಒಬ್ಬನೇ ಒಬ್ಬ ವೈದ್ಯ ಮಾಡುವಂಥದ್ದು ಭಾಳ ಕಷ್ಟ ಸಾಧ್ಯ ನಿಮ್ಗೆ ಗೊತ್ತಿರೋದ್ರಿಂದ. ಏಕೆಂದರೆ ರೋಗಿಗಳನ್ನು ಹಿತ ಕಾಯಬೇಕು, ಜನಸಾಮಾನ್ಯರ ಹಿತ ಕಾಯಬೇಕು, ಸೊ ಅಧಿಕಾರಿಗಳನ್ನ ಆದೇಶ ಪಾಲನೆ ಮಾಡಬೇಕು. ಅದರಿಂದ ಭಾಳ ಭಾಳ ಕಷ್ಟ ಸಾಧ್ಯ ಅಂತ ಹಲವಾರು ಬಾರಿಗೆ ನಮ್ಮ ಮಾನ್ಯ ನಮ್ಮ ಸಚಿವ, ಇದು ನಮ್ಮ ಜನಪ್ರಿಯ ಶಾಸಕರು ಕೂಡ ಗಮನಕ್ಕೆ ತಂದಿದ್ದೀವಿ ಹಲವಾರು ಬಾರಿ.
ಹಾಂ ಹಾಂ.
ಸೊ ನಮ್ಮ ಮಾಡ್ತೀನಿ, ಅವ್ರಿಗೂ ಒಂದು 3 ಮಂತ್ಸ್ ಆಗಿದೆ.
ಅವರಿಗೆ ಗಮನಕ್ಕೆ ತಂದು ಎಷ್ಟು ದಿವಸ ಆಗಿದೆ?
3 ಮಂತ್ಸ್ ಮೇಲೆ ಹೇಳಿದ್ದೀನಿ.
ರೈತ ಹುತಾತ್ಮ ಕಾರ್ಯಕ್ರಮ 21ಕ್ಕೆ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಇದ್ದಂಥ ಸಮಯದಲ್ಲಿ ಅಂತಾರಾಷ್ಟ್ರೀಯ ನಮ್ಮ ಸ್ವಾಮಿಗಳ ಕ್ಷೇತ್ರ, ಅಂಥ ಕ್ಷೇತ್ರದಲ್ಲಿ ಸುಮಾರು ಕಾರ್ಯ ಪಾಪ ರೋಗಿಗಳು ನಮಗೆ ಫೋನ್ ಮಾಡಿದಾಗ ಏನಿರ್ಬೋದು, ಹಿಂಗೆ ಯಾಕೆ ಹಿಂಗೆ ಫೋನ್ ಮಾಡ್ತಾರೆ ಅಂದಾಗ ಮತ್ತೆ ನಮ್ಮ ಕಾರ್ಯಕರ್ತರೆಲ್ಲ ಬಂದು ಹಾಸ್ಪಿಟ್ಲ್ ಮುಂದೆ ಚಳವಳಿ ಮಾಡ್ತಿದ್ದಾಗ ನನಗೆ ಯಾಕೆ ಹಿಂಗೆ ಮಾಡ್ತಾರೆ ಕರೆ ಕೊಟ್ಟಾಗ ತಕ್ಷಣ ಕೊಡು ಬಂದೆ ನಮ್ಮ ಕಾರ್ಯಕ್ರಮನ ಬಿಟ್ಟು. ಈಗ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಿ. ಒಬ್ಬ ರಾಜ್ಯದ ಯಾವುದೇ ಮುಖ್ಯಮಂತ್ರಿ ಇರಲಿ, ಸರ್ಕಾರಗಳಿರಲಿ, ಇಂಥ ವಿಚಾರದಲ್ಲಿ ಗಮನಿಸ್ಬೇಕ್ರಿ. ಯಾಕೆಂದ್ರೆ ಇದು ಅಂತಾರಾಷ್ಟ್ರೀಯ ಏರಿಯಾ, ಇದು ಶ್ರವಣಬೆಳಗೊಳ ಕ್ಷೇತ್ರ. 12ಕ್ಕೋಸ್ಕರ ನೂರಾರು ಕೋಟಿ ಖರ್ಚು ಮಾಡ್ತೀರಿ. ಇಂಥ ಜಾಗ ಎಷ್ಟಿರ್ಬೇಕು? ನೀವು ಮಂತ್ರಿಗಳು ಬರ್ತೀರಿ, ಮಂತ್ರಿಗಳು ಹೆಂಡ್ತಿರು ಬರ್ತೀರಿ, ಎಲ್ಲ ರಾಜಕಾರಣದವ್ರು ಬರ್ತೀರಿ, ಇಲ್ಲೆಲ್ಲ ಸೇವೆ ಸಿಗುತ್ತೆ ಅಂದಮೇಲೆ ಇಡೀ ರೈತರ ಮಕ್ಕಳಿಗೆ ಒಂದೇ ಒಂದು ಡಾಕ್ಟ್ರುಗಳಿಲ್ಲ ಅಂತ ನಾಚ್ಕೋಬೇಕಲ್ಲ ಇವತ್ತು ಸರ್ಕಾರಕ್ಕೆ. ಇವತ್ತು ಅದ್ರಲ್ಲೂ ಇವತ್ತು ಎಂಥ ದುರಂತ ನೋಡ್ರಿ, ಒಬ್ಬರೇ ಒಬ್ಬರು ಡಾಕ್ಟ್ರು, ಅದರಲ್ಲೂ ಆಡಳಿತ ಅಧಿಕಾರಿ ಅವರೇ ಅದರಲ್ಲಿ ಎಲ್ಲರೂ ನೋಡ್ಕೋಬೇಕು. ಅದ್ರ ಜೊತೆ ಇವತ್ತೇ ಪಾಪ ಇವರು ಸತ ಫುಲ್ ಆರೋಗ್ಯ ಇಲ್ದಾಗ ಎಲ್ಲ ತುಂಬ್ಕೊಂಡು ನೋಡಿ ಬಂದಾಗ ನಾನು ಸತ ಪತ್ತೆ ಹಾಕಿ ನೋಡ್ಬೇಕಾರೆ ಆ ಡಾಕ್ಟ್ರು ಸತ ಬಾಟ್ಲ್ ಹಾಕೊಂಡು ಮನ್ಗಿದ್ದಾರೆ ಅಂತಂದ್ರೆ ರೋಗಿ ಥರ. ಇದು ನಾಚಿಕೆ ಆಗ್ತಲ್ಲ ಸರ್ಕಾರಕ್ಕೆ? ನಿಮ್ಮ DHO ನಾಚಿಕೆ ಆಗಲ್ಲ ಇವತ್ತು? ಆಟ ಆಡ್ತಾರೆ ಇವತ್ತು DHO ಅವರೆಲ್ಲವ. ಅಲ್ಲಿ ಸುಮಾರು ಸತಿ ನೂರಾರು ಸತಿ ನೀವೆಲ್ಲ ಎಲ್ಲ ಹೋರಾಟಗಾರರು ಕೊಟ್ಟಿದ್ದಾರೆ, ಎಲ್ಲ ಮುಖಂಡರುಗಳು ಕೊಟ್ಟಿದ್ದಾರೆ ನಿಮ್ಮ ಸರ್ಕಾರಕ್ಕೆ. ಇನ್ನೂವರೆಗೂ ಡಾಕ್ಟ್ರ್ ಹಾಕಿಲ್ಲ ಅಂದ್ರೆ ಎಲ್ಲ ಅಟ್ಲ ಹೊಡಿತಾರೆ ಡಾಕ್ಟರ್ ಹಾಕಿರ್ತಾರಲ್ರಿ.
ಇನ್ನು ಮುಂದಿನ ದಿನಗಳಲ್ಲಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಉಗ್ರ ಹೋರಾಟ ಬರೀ ಸರ್ಕಾರಕ್ಕೆ ಹೆಸರು ಕೊಡ್ತಾ ಇದ್ದೀವಿ ಸುಮ್ಮನೆ ಅಲ್ಲ.
ಎಷ್ಟು ದಿವಸದೊಳಗೆ?
ಈಗ ತಕ್ಷಣಕ್ಕೆ ಈ ಕ್ಷಣ ಇವತ್ತೇ ಈ ಕ್ಷಣಕ್ಕೆ ಡಾಕ್ಟರ್ನ ನಿಯೋಜನೆ ಮಾಡಲಿಲ್ಲ ಅಂದ್ರೆ, ಯಾಕೆ ನೀವು ಆರೋಗ್ಯ ಇಲ್ಲದ ಕಣ್ಣಿಂದ ನೋಡಿದ್ವಿ. ಈಗ ಡಾಕ್ಟರ್ ನೋಡ್ತಾರೆ ಇಲ್ಲಿ ನೋವು, ಅಲ್ಲಿ ಎಷ್ಟು ಜನ ರೋಗಿಗಳಲ್ಲಿ ಬಿದ್ದಿ ಅಲ್ಲ ಹಾಸ್ಪಿಟಲ್ ಬಿದ್ದಿದ್ದಾರೆ, ಹೊರಗಡೆ ಇದ್ದಾರೆ. ಹಾಗೆ ಅಂತ ಯಾವುದೇ ಒಂದು ಸಭೆ ಹೇಳಂಗಿಲ್ಲ. ಈಗಲೇ 3-4 ಜನ ಡಾಕ್ಟರ್ನ ಈ ತಕ್ಷಣಕ್ಕೆ ಇಲ್ಲಿ ನಿಯೋಜನೆ ಮಾಡಬೇಕು. ನಿಯೋಜನೆ ಮಾಡಕ್ಕಿಲ್ಲ ಅಂದ್ರೆ ನಾಳೆಯಿಂದಲೇ ಇಲ್ಲ ಆಗ ಅನಾಹುತಕ್ಕೆಲ್ಲ ಸರ್ಕಾರ ಮತ್ತು DH ನೇರ ಹೊಣೆಗಾರ ಆಗ್ತಾರೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಇದು ಎಚ್ಚರಿಕೆ ಗಂಟೆನೂ. ಅದರಲ್ಲೂ ಸರ್ಕಾರ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಎಲ್ಲ ರೈತರುಗಳು ಎಲ್ಲ ಕೂಲಿ ವರ್ಗದವರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ಬೇಕ. ಇದನ್ನ ನೀವು ನಡ್ಕೊಳ್ಳೋದು ನಾಚ್ಕೋಬೇಕಲ್ಲ ನಿಮ್ಗೆ ಇವತ್ತು. ಯಾವ ಥರ ಸ್ಥಳದಲ್ಲಿ, ಗೊಮ್ಮಟೇಶ್ವರ ಸ್ಥಳದಲ್ಲಿ ಇವತ್ತು ಒಬ್ರು ಡಾಕ್ಟರ್ ಇಲ್ಲ ಅಂದ್ರೆ ಇವತ್ತು ಸರ್ಕಾರಕ್ಕೆ ಮಾನ ಮರ್ಯಾದಿಲ್ಲ, DH ಮಾನ ಮರ್ಯಾದಿಲ್ಲ. ಇದು ಉಗ್ರವಾಗಿ ಇಡೀ ರಾಜ್ಯದ ವ್ಯಾಪ್ತಿಗೆ ಇದನ್ನ ಹೋರಾಟನ ಸ್ಟಾರ್ಟ್ ಮಾಡಿ, ಇದು ಎಚ್ಚರಿಕೆ.
ಧನ್ಯವಾದ.